ಈ ದಿನ ಡೆಂಗು ವಿರೋಧಿ ಮಾಸಾಚರಣೆ ಅಂತ ಈ ತಿಂಗಳು ಫುಲ್ ಮಾಡ್ತಾ ಇದೀವಿ ನಾವು. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಮತ್ತೆ ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ಲ ಮಾಡ್ತಾ ಇದೀವಿ. ಈ ತರಬೇತಿಯ ಉದ್ದೇಶ ಏನು ಅಂದ್ರೆ, ಡೆಂಗು ಜ್ವರಗಳನ್ನ ನಿಯಂತ್ರಣ ಮಾಡೋದು ನಮ್ಮ ಕರ್ತವ್ಯ, ಎಲ್ಲರ ಕರ್ತವ್ಯ. ಈಗ ಮಳೆಗಾಲ ಬರ್ತಾ ಇರೋದ್ರಿಂದ ಡೆಂಗು ಸೊಳ್ಳೆ ಅಂದ್ರೆ ಈಡಿಸ್ ಈಜಿಪ್ಟೈ ಅಂತ ಸೊಳ್ಳೆ ಹೆಸರು, ಅದು ಡೆಂಗು ಜ್ವರಗಳನ್ನ ತಗೊಂಬರುತ್ತೆ. ಅಂದ್ರೆ ಒಳ್ಳೆ ನೀರಲ್ಲೇ ಅದು ಸೊಳ್ಳೆ ಮೊಟ್ಟೆ ಇಡೋದ್ರಿಂದ ಮಳೆಗಾಲದಲ್ಲಿ ಹೆಚ್ಚಿಗೆ ಡೆಂಗು ಜ್ವರಗಳು ಬರ್ತಾ ಇರೋದ್ರಿಂದ ಈ ತಿಂಗಳಲ್ಲಿ ನಾವು ಸ್ವಲ್ಪ ಅವೇರ್ನೆಸ್ ಕೊಡ್ತಾ ಇರ್ತೀವಿ. ಡೆಂಗು ಜ್ವರ ಅಂದ್ರೆ ಸೊಳ್ಳೆ ನಮ್ಮ ಮನೆಯಲ್ಲೇ ಉತ್ಪತ್ತಿ ಆಗಿ, ನಮ್ಮ ಮನೆಯಲ್ಲೇ ಲಾರ್ವಾ ಆಗಿ, ಅಂದ್ರೆ ಹುಳ ಆಗಿ, ಮತ್ತೆ ಪೀಪ ಅಂತ ಹೇಳ್ತೀವಿ, ಸೊಳ್ಳೆ ಆಗಿ, ವಯಸ್ಸು ಬಂದಿರೋ ಸೊಳ್ಳೆ ಆಗಿ, ಮತ್ತೆ ಸೊಳ್ಳೆ ಆಗಿ ಬಂದು ಕಚ್ಚಿದ್ರೆ ನಮಗೆ ಚಿಕನ್ ಗುನ್ನೆ ಡೆಂಗು ಜ್ವರಗಳು ಬರುವಂಥದ್ದು. ಮತ್ತೆ ಕೊಳಚೆ ನೀರಲ್ಲಿ ಮೊಟ್ಟೆ ಇಡುತ್ತೆ ಸೊಳ್ಳೆ. ಒಂದು ಸೊಳ್ಳೆ ಬಂದ್ಬಿಟ್ಟು 150ರಿಂದ 300 ಮೊಟ್ಟೆ ಇಡುತ್ತೆ. ಯಾವುದು ಈಡಿಸ್ ಈಜಿಪ್ಟೈ ಸೊಳ್ಳೆನೂ 300 ಮೊಟ್ಟೆ ಇಡುತ್ತೆ, ಮತ್ತೆ ಅನಾಫಿಲಿಸ್ ಸೊಳ್ಳೆನೂ 300 ಮೊಟ್ಟೆ ಇಡುತ್ತೆ. ಈಡಿಸ್ ಈಜಿಪ್ಟೈ ಸೊಳ್ಳೆ ಬಂದ್ಬಿಟ್ಟು ಒಳ್ಳೆ ನೀರಲ್ಲಿ ಮೊಟ್ಟೆ ಇಡೋ ಅಂಥದ್ದು. ಅಲ್ಲೇ ಉತ್ಪತ್ತಿ ಆಗಿ ಅಲ್ಲೇ ಜೀವನ ಮಾಡಿ 7 ಡೇಸ್ ಟೈಮ್ ಇರುತ್ತೆ. ಮತ್ತೆ ಅದು ಸೊಳ್ಳೆ ಆಗಿ ಬಂದು ನಮ್ಮನ್ನು ಕಚ್ಚಿದ್ರೆ ಚಿಕನ್ ಗುನ್ನೆ ಡೆಂಗು ಜ್ವರ ಬರೋದು. ಅದೇ ರೀತಿ ಕೊಳಚೆ ನೀರಲ್ಲಿ ಮೊಟ್ಟೆ ಇಡುತ್ತೆ ಯಾವುದು ಅನಾಫಿಲಿಸ್ ಸೊಳ್ಳೆ, ಅದು ಮಲೇರಿಯಾ ಜ್ವರನ ತಗೊಂಬರುತ್ತೆ. ಈಗ ಸದ್ಯಕ್ಕೆ ನಮ್ಮ ತಾಲೂಕಲ್ಲಿ ಮಲೇರಿಯಾ ಜ್ವರಗಳು ಇಲ್ಲ, ಡೆಂಗು ಜ್ವರಗಳು. ಮತ್ತೆ ಕಾಂಬೋಜಿಯಾ ಮೀನಿದು ನಾವು ಎಲ್ಲ ಕಡೆ ಇವಾಗ ತೊಟ್ಟಿಗಳಲ್ಲಿ ಡ್ರಮ್ಗಳಲ್ಲಿ ಬಿಡ್ತಾ ಇದೀವಿ. ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಮೀನ್ ಎಲ್ಲಾರು ನೋಡಿದೀರಾ? ನೋಡಿದಿರಲ್ವಾ? ಇದ್ರ ಹೆಸರು ಗಪ್ಪಿ ಮತ್ತೆ ಗಾಂಬೋಜಿಯಾ ಮೀನು ಅಂತ. ಇದ್ರದ್ದು ಕೆಲಸ ಏನು ಅಂದ್ರೆ, ಸೊಳ್ಳೆ ಬಂದು ಎಷ್ಟು ಮೊಟ್ಟೆ ಆದ್ರೂ ಇಡ್ಲಿ, ಇದು ತಿನ್ಬಿಡೋ ಅಷ್ಟು ಕೆಲಸ ಇರೋದು ಅಷ್ಟೇ. ಇದಕ್ಕೆ ತಿಂಡಿ ಬೇಡ, ಏನು ಹಾಕೋಷ್ಟಿಲ್ಲ. ನಾವು ತೊಟ್ಟಿಗಳಲ್ಲಿ ಓಪನ್ ಮಾಡಿ ಇಟ್ಕೊಂಡಿರ್ತೀವಲ್ಲ ತೊಟ್ಟಿಗಳು, ಆ ತೊಟ್ಟಿಗಳಲ್ಲಿ ಇದನ್ನ ಬಿಟ್ಕೊಂಡಿದ್ರೆ ಸಾಕೆಲ್ಲಾರು. ಸೊಳ್ಳೆ ಎಷ್ಟಾದ್ರೂ ಬಂದು ಮೊಟ್ಟೆ ಇಡ್ಲಿ, ಅದು ತಿನ್ಬಿಡುತ್ತೆ. ಅದು ಎಲ್ಲರ ಮನೆಯಲ್ಲೂ ಬಿಟ್ಕೋಬೇಕು, ತೊಟ್ಟಿಗಳಾಗ್ಬೋದು ಇಲ್ಲ ಡ್ರಮ್ಗಳಾಗ್ಬೋದು. ಇಲ್ಲಿ ಲಾರ್ವಾ ಅಂತ ಆವಾಗಲೇ ನಾನು ಹೇಳಿದ್ನಲ್ಲ, 150ರಿಂದ 300 ಮೊಟ್ಟೆ ಇಡುತ್ತೆ ಒಂದು ಸೊಳ್ಳೆ. 3 ಡೇಸ್ ನಾವು ಅದನ್ನ ತೊಳಿದಿರ ಹಂಗೆ ಇಟ್ಬಿಟ್ಟಿದೀವಿ ಅಂದ್ರೆ ಸಣ್ಣ ಸಣ್ಣಕ್ಕೆ ಈ ತರ ಹುಳ ಆಗುತ್ತೆ. ಹುಳ, ಇದ್ರ ಹೆಸರು ಲಾರ್ವಾ ಅಂತ. ಇದನ್ನ ಹಂಗೆ ನಾವು ಇನ್ನೂ 3 ಡೇಸ್ ಹಂಗೆ ಬಿಟ್ಟಿದೀವಿ ಅಂದ್ರೆ ಅದು ವಯಸ್ಸಿಗೆ ಬಂದಿರೋ ಸೊಳ್ಳೆ ಆಗುತ್ತೆ, ಅಂದ್ರೆ ಪೀಪ ಅಂತ ಆಗುತ್ತೆ. ಮತ್ತೆ ಮಾರನೇ.